ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯನ್ನು ಪಡ್ಕೊಳ್ಬಹುದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಕೆ ಹೋಗ್ತಾ ಇರುವಂಥ ಒಂದು ವಿಶೇಷವಾದ ಪುಸ್ತಕ ಯಾವುದು ಅಂತಂದರೆ, ನೀವು ಇಲ್ಲಿ ನೋಡ್ಬೋದು ಹರಿವಂಶ ಪುರಾಣಂ ಅಂತ ಹೇಳ್ಬಿಟ್ಟು ಎರಡು ಭಾಗಗಳ ಈ ಒಂದು ವಿಸ್ತಾರವಾದ ಪುಸ್ತಕ ಇದಾಗಿದೆ. ಈಗ ನಮಗೆ 18 ಪುರಾಣಗಳು ಬರುತ್ತೆ. ಆ 18 ಪುರಾಣಗಳಲ್ಲಿ ಕೂಡ ಈ ಹರಿವಂಶ ಪುರಾಣವು ಕೂಡ ಒಂದು ಆಗಿದೆ. ಪುಸ್ತಕವನ್ನು ತುಂಬ ಜನ ಈಗಾಗಲೇ ಹುಡುಕ್ತಾ ಇರ್ತೀರ ಅಥವಾ ತುಂಬ ಜನ ಈಗಾಗಲೇ ತೊಗೊಂಡಿರ್ತೀರ. ಆದರೆ ನಮ್ಮ ಬಳಿ ಇರುವಂತಹ ಈ ಒಂದು ವಿಶೇಷವಾದ ಪುಸ್ತಕದ ಒಂದು ವಿಶೇಷತೆ ಏನು ಅಂತಂದರೆ, ಈ ಪುಸ್ತಕದಲ್ಲಿ ನಮಗೆ ಶ್ಲೋಕ ಮತ್ತು ಅರ್ಥಗಳ ಸಹಿತವಾದ ವಿವರಣೆಯನ್ನು ಈ ಪುಸ್ತಕ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಈ ಪುಸ್ತಕ ತುಂಬಾನೇ ವಿಸ್ತಾರವಾಗಿರುವಂಥ ಪುಸ್ತಕ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಎರಡು ಭಾಗಗಳನ್ನು ಒಳಗೊಂಡಿರುವಂತಹ ಈ ಒಂದು ಪುಸ್ತಕ ತುಂಬಾನೇ ವಿಸ್ತಾರವಾದ ಪುಸ್ತಕ. ಸೊ ಹಾಗಾಗಿ ಈ ಪುಸ್ತಕದ ಬಗ್ಗೆ ನಾವೀಗ ಸಂಕ್ಷಿಪ್ತವಾಗಿ ತಿಳ್ಕೋಣ. ಮೊದಲನೇದಾಗಿ ಈಗ ನೋಡ್ಬೋದು, ಹರಿವಂಶ ಮಹಾಪುರಾಣ ಮೊದಲನೇ ಭಾಗ ಏನು ನೀವೀಗ ನೋಡ್ತಾ ಇದ್ದೀರಾ, ಈ ಭಾಗ 1 ಭಾಗ 2 ಈ ಹರಿವಂಶ ಮಹಾಪುರಾಣವನ್ನು ಸಂಗ್ರಹ ಮತ್ತು ಸಂಪಾದನೆ ಬಂದ್ಬಿಟ್ಟು ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳಿ ಈ ಒಂದು ಪುಸ್ತಕದ ಒಳಗಡೆ ನಮಗೆ, ಅಂದರೆ ಮೊದಲನೇ ಭಾಗ ಹರಿವಂಶದ ಮೊದಲನೆಯ ಭಾಗದ ಪುಸ್ತಕದಲ್ಲಿ ನಮಗೆ ಒಟ್ಟು 996 ಪುಟಗಳನ್ನು ಒಳಗೊಂಡಿರುವಂತಹ ಅತ್ಯಂತ ವಿಸ್ತಾರವಾದ ಪುರಾಣದ ಒಂದು ಭಾಗ, ಅಂದರೆ ಮೊದಲನೆಯ ಭಾಗ ಇದಾಗಿದೆ. ಸೊ ಈಗ ಹಾಗೇನೆ ನಾವು ಎರಡನೆಯ ಭಾಗಕ್ಕೆ ಹೋಗೋಣ. ಈ ಒಂದು ಹರಿವಂಶ ಪುರಾಣದ ಭಾಗ 2 ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ತುಂಬಾನೇ ವಿಸ್ತಾರವಾಗಿದೆ. ಇದರಲ್ಲೂ ಕೂಡ ನಮಗೆ ಹೆಚ್ಚು ಕಡಿಮೆ 740 ಪುಟಗಳನ್ನು ಈ ಒಂದು ಪುಸ್ತಕ ಒಳಗೊಂಡಿದೆ. ಹೆಚ್ಚು ಕಡಿಮೆ 1600ರಿಂದ 1700 ಪುಟಗಳನ್ನು ಒಳಗೊಂಡಿರುವಂತಹ ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಹರಿವಂಶ ಪುರಾಣ ಪುಸ್ತಕ ಇದಾಗಿದೆ. ಹಾಗೆಯೇ ಈ ಪುಸ್ತಕದ ಒಳಗಡೆ, ಅಂದರೆ ಈ ಪರಿವಿಡಿ ಒಳಗಡೆ ಏನಿದೆ ವಿಷಯ, ಅಂದರೆ ಈ ಒಂದು ಹರಿವಂಶ ಪುರಾಣ ಅಂತಂದರೆ ಒಳಗಡೆ ಏನು ವಿಷಯಗಳಿರುತ್ತೆ ಅಂತ ನಾವೀಗ ನೋಡೋದಾದರೆ, ಅನುಕ್ರಮಣಿ ಅಂತಂದರೆ ಈ ಒಂದು ಪರಿವಿಡಿ ಒಳಗಡೆ ಮೊದಲನೇ ಅಧ್ಯಾಯದಲ್ಲಿ ಸೂತ ಶೌನಕರ ಸಂವಾದ ಅಂತ ಇದೆ, ಸ್ವಯಂಭುವ ವಂಶ ವಿಸ್ತಾರ ಅಂತ ಇದೆ, ದಕ್ಷನಿಂದ ಸೃಷ್ಟಿ ವಿಸ್ತಾರ, ಪೃಥುವಿನ ಆಖ್ಯಾನ, ವೇನನ ಪ್ರಜಾಪೀಡೆ. ಸೊ ಈ ರೀತಿಯಾಗಿ ಈ ಹರಿವಂಶ ಪುರಾಣದಲ್ಲಿ ಏನೆಲ್ಲ ವಿಷಯಗಳನ್ನು ಒಳಗೊಂಡಿದೆ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನು ನಮಗೆ ಇಲ್ಲಿ ಪರಿವಿಡಿಯಲ್ಲೇ ಕೊಟ್ಟಿರ್ತಾರೆ. ಅದನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಒಳಗಡೆ ಏನೆಲ್ಲ ಕಥೆಗಳು ಬರುತ್ತೆ ಅನ್ನೋದನ್ನು ನೋಡ್ಬೋದು. ಹಾಗೆಯೇ ನೀವು ಇಲ್ಲಿ ನೋಡ್ಬೋದು, ಒಳಗಡೆ ಇರುವಂತಹ ಒಂದು ಪುಟಗಳೇನಿದೆ ಅಲ್ಲ, ಈ ಒಂದು ಪುಟಗಳಲ್ಲಿ ನೀವು ನೋಡ್ಬೋದು. ಫಸ್ಟ್ ನಮಗೆ ಶ್ಲೋಕ ನೋಡೋದಕ್ಕೆ ಸಿಗುತ್ತೆ, ಅದರ ಒಂದು ವಿಸ್ತಾರವಾದ ವಿವರಣೆಯನ್ನು ಮಾಡಿರೋದು ಕೂಡ ನಮಗೆ ಕಾಣಿಸುತ್ತೆ. ಸೊ ಹೀಗೆ ಈ ಒಂದು ಹರಿವಂಶ ಮಹಾಪುರಾಣ ಏನಿದೆ, ಇದು ಭಾಗ 1 ಭಾಗ 2 ಆಗಿದೆ. ಸೊ ಇದು ಕೂಡ ತುಂಬಾ ವಿಸ್ತಾರವಾದ ಪುರಾಣ. ಈಗ ತುಂಬ ಜನ ಎಲ್ಲ ಪುರಾಣಗಳನ್ನು ಹುಡುಕ್ತಾ ಇರ್ತಾರೆ, ಅದರಲ್ಲೂ ಕೂಡ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂಥ ಯಾವುದಾದ್ರೂ ಪುರಾಣ ಇದೆಯಾ ಅಂತ ಹುಡುಕಿದಾಗ ಈ ಹರಿವಂಶ ಪುರಾಣದಲ್ಲಿ ಶ್ಲೋಕ ಮತ್ತು ಅರ್ಥವನ್ನು ಎರಡೂ ಕೂಡ ಒಳಗೊಂಡಿರುವಂತಹ ವಿಸ್ತಾರವಾದ ಪುಸ್ತಕ ಇದಾಗಿದೆ.
ಹಾಗೆಯೇ ಈ ಪುಸ್ತಕದ ಬೆಲೆ ಏನು ಅಂತ ನಾವೀಗ ತಿಳ್ಕೊಳ್ಳೋದಾದರೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕದ ಬೆಲೆ ಭಾಗ 1 ಭಾಗ 2 ಎರಡೂ ಸೇರಿ ನಮಗೆ 1000 ರೂಪಾಯಿ ಆಗುತ್ತೆ. ಅಂದರೆ ಎರಡು ಪುಸ್ತಕಗಳಿಂದ 1000 ರೂಪಾಯಿ ಆಗುತ್ತೆ. ಹಾಗೆಯೇ ಈ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಹಾಗೆಯೇ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಈ ರೀತಿ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ವಿಸ್ತಾರವಾದ ಕೆಲವು ಪುರಾಣಗಳ ಲಭ್ಯವಿದೆ. ಅದನ್ನು ನಾನು ಮುಂದೆ ಬರುವಂಥ ವಿಡಿಯೋಸ್ಗಳಲ್ಲಿ ನಿಮಗೆ ಅದನ್ನು ಹೇಳ್ತಾ ಹೋಗ್ತೀನಿ. ಅಂದರೆ ಈ ಹರಿವಂಶ ಪುರಾಣಂ ಅನ್ನುವಂತಹ ಎರಡು ಭಾಗಗಳ ಪುಸ್ತಕಗಳನ್ನು ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೋ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸಿರೋಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಬಹುದು. ವಾಟ್ಸಪ್ನ ಮಾಡಿ ಹರಿವಂಶ ಪುರಾಣ ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಿ ಕಳಿಸಿದ್ರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ನಮಗೆ ಕಳಿಸ್ಕೊಟ್ರೆ ಸಾಕು, ಆ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.